ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ public news 24x7. ನಾನು ನಿಮ್ಮ ಮೇಘನಾ. ನಿಮ್ಮ ಮನೇಲಿ ಏನಾದ್ರೂ ಶುಭ ಸಮಾರಂಭ ನಡೀತಾ ಇದೆಯಾ, ಅದಕ್ಕೇನಾದ್ರೂ ಕೇಟರಿಂಗ್ಸ್ ನೋಡ್ತಾ ಇದ್ರೆ ಈ ವಿಡಿಯೋ ನಿಮ್ಗೋಸ್ಕರ. ಇಲ್ಲಿದೆ ನಮ್ಮ KGC caterings. ಇಲ್ಲಿ ನಿಮ್ಗೆ ಶುದ್ಧ ಸಸ್ಯಾಹಾರಿಯಿಂದ ಹಿಡಿದ್ರು ರುಚಿಕರವಾದ ಮಾಂಸಾಹಾರಿವರೆಗೂ ಪ್ರತಿಯೊಂದು ಅಡುಗೆಯನ್ನು ತಯಾರು ಮಾಡ್ತಾರೆ. ಇಲ್ಲಿ ನಿಮ್ಗೆ ಬಿರಿಯಾನಿಯಿಂದ ಹಿಡಿದು ಬಿಸಿಬೇಳೆ ಭಾತ್ವರೆಗೂ ಅಪ್ಪಟ ಅಮ್ಮನ ಕೈ ರುಚಿಯಂತೆ ತಯಾರು ಮಾಡ್ತಾರೆ. ಹಾಗಿದ್ರೆ ನಿಮ್ಗೆ KGC caterings ಅವರ ತಯಾರಿ ನೋಡ್ತೀರಾ? ಬನ್ನಿ ನೋಡ್ಕೊ ಬರೋಣ. ಸೊ ವೀಕ್ಷಕರೇ, ಇವಾಗ ನಮ್ಮ ಜೊತೆ KGC caterings owner ಇದ್ದಾರೆ. ಸೊ ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ತೆ ಸರ್, ನಿಮ್ಮ ಹೆಸರೇನು?
ನಮಸ್ತೆ ಮೇಡಮ್. ಕುಮಾರಸ್ವಾಮಿ ಅಂತ ಮೇಡಮ್.
ಓಕೆ, ಸೊ ನೀವು ಕೇಟರಿಂಗ್ ಸರ್ವಿಸಸ್ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು?
ಸುಮಾರು 15 ವರ್ಷದಿಂದ ಮಾಡ್ತಾ ಇದ್ದೇವೆ ಮೇಡಮ್.
ಓಕೆ, ಸೊ ಯಾವ ರೀತಿಯಾದಂತಹ ಸರ್ವಿಸಸ್ ನ ನೀವು ಪ್ರೊವೈಡ್ ಮಾಡ್ತೀರಾ?
ಮೇಡಮ್, 50ರಿಂದ 15,000 ಜನ ತನಕ ಶಾಮಿಯಾನ ವಿತ್ತು ಪಾತ್ರೆ ಸಾಮಾನು ಅಡುಗೆ ಮಾಡಿ ಬಡಿಸೋದು ಎಲ್ಲ ಇನ್ಕ್ಲೂಡ್ ಎಲ್ಲ ಸೇರಿ ಮಾಡ್ತಾ ಇದ್ದೀವಿ.
ಓಕೆ, ಸೊ ಇಲ್ಲಿ ಊಟಗಳ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಏನ್ ಹೇಳ್ತೀರಾ?
ಮೇಡಮ್, ನಾರ್ತ್ ಸೌತ್ ಅವ್ರು ಏನ್ ಕೇಳಿದ್ರು ನಾವು ಮಾಡಕ್ಕೆ ವೆಜ್ ನಾನ್ ವೆಜ್ ಮಾಡಕ್ಕೆ ತಯಾರಿರ್ತೀವಿ. ಬೇಕಾದ ಅಡಿಗೆಯವ್ರು ಇದ್ದಾರೆ.
ನಿಮ್ಮಲ್ಲಿ ವೆಜ್ ಅಲ್ಲಿ ರುಚಿಕರವಾದ ಅಡ್ಗೆ ನಿಮ್ ಕಡೆಯಿಂದ ಅಂತಂದ್ರೆ ಯಾವ್ದು?
ಮೇಡಮ್, ಎನಿ ಒನ್ ಆರು ಗ್ರಾಹಕರಿಗೆ ಯಾವ ತರ ಬೇಕೋ ಅದನ್ನ ತಯಾರಿ ಮಾಡಿ ಕೊಡುವಂತ ಬಿಸಿ ಬಿಸಿ ಕರ್ತವ್ಯ ನಮ್ದು.
ಓಕೆ, ಸೊ ವೀಕ್ಷಕರೇ, ನೀವೇ ನೋಡ್ತಾ ಇದ್ದೀರಾ ಅಲ್ವಾ, ಇವ್ರಿಗೇನಾದ್ರೂ ಒಂದು ಡಿಶ್ ಯಾವ್ದು ಅಂತ ಕೇಳಿ ಇವ್ರು ಹೇಳಕ್ಕೆ ತಯಾರಿಲ್ಲ. ಯಾಕಂದ್ರೆ KGC caterings ಅಲ್ಲಿ ಮಾಡೋ ಪ್ರತಿಯೊಂದು ಅಡ್ಗೆ ಕೂಡ ಸೂಪರ್ ಆಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ವೀಕ್ಷಕರೇ, ಇವಾಗ ನಮ್ಮ ಜೊತೆ KGC catering head chef ಇದ್ದಾರೆ. ಸೊ ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸೊ ನಮಸ್ತೆ ಮ್ಯಾಮ್, ನಿಮ್ಮ ಹೆಸರೇನು?
ನಮಸ್ತೆ ಮೇಡಮ್. ಜ್ಯೋತಿ madam.
Okay, so KGC caterings ಕಡೆಯಿಂದ ಪ್ರತಿಯೊಂದು ಅಡ್ಗೆನೂ ಕೂಡ ಇಷ್ಟು ರುಚಿಯಾಗಿರೋ ಕಾರಣ ಏನು?
ನಮ್ಮ ಕಡೆಯಿಂದ ಮಸಾಲೆ ಇದು ಐಟಮ್ ಎಲ್ಲ ಮಾಡೋದ್ರಿಂದ ಪ್ರತಿಯೊಂದು ನೀಟಾಗಿ ಕ್ಲೀನಾಗಿ ಎಲ್ಲ ಇದು ಮಾಡಿ ರೆಡಿ ಮಾಡಿ ಇಲ್ಲೇ ಎಲ್ಲಾನು ಪ್ರತಿಯೊಂದನ್ನು ಇಲ್ಲಿಂದಲೇ ರೆಡಿ ಮಾಡಿ ಮಸಾಲೆ ಎಲ್ಲ ರೆಡಿ ಮಾಡಿ ಇಲ್ಲಿಂದಲೇ ಮಾಡ್ತೀವಿ. ಹಂಗಾಗಿ ತುಂಬಾ ರುಚಿಯಾಗಿರುತ್ತೆ.
Okay ma'am, thank you.
Okay ma'am, thank you.
So ವೀಕ್ಷಕರೇ, ನಿಮ್ಮ ಮನೇಲಿ ಏನಾದ್ರೂ ಮದ್ವೆ, ಎಂಗೇಜ್ಮೆಂಟ್, ಹುಟ್ಟುಹಬ್ಬ ಅಥವಾ ಗೃಹ ಪ್ರವೇಶ ಯಾವ್ದೇ ರೀತಿ ಕಾರ್ಯಕ್ರಮ ಇರ್ಲಿ, ಅದಕ್ಕೇನಾದ್ರೂ ನೀವ್ KGC caterings ಅವ್ರಿಗೆ ಒಪ್ಸಿದ್ರೆ ನಿಮ್ ಮನೆಗ್ ಬರೋ ಪ್ರತಿಯೊಂದು ಅತಿಥಿ ಕೂಡ ನಿಮ್ ಮನೇಲಿ ಊಟ ಸಕ್ಕದಾಗಿತ್ತು ಅಂತ ಹೇಳೇ ಹೇಳ್ತಾರೆ. ಹಾಗಿದ್ರೆ ತಡ ಯಾಕೆ, ಆದಷ್ಟು ಬೇಗ KGC caterings ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. Thank you.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.